ಹರೇ ಶ್ರೀನಿವಾಸ. ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು, ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು, ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ಗರುಡ ಗಮನ ಬಂದ ಧರಣಿಯಿಂದೊಪ್ಪುತ, ಗರುಡ ಗಮನ ಬಂದ ಧರಣಿಯಿಂದೊಪ್ಪುತ, ಕರೆದು ಬಾರೆನ್ನುತ ವರಗಳ ಬೀರುತ, ಕರೆದು ಬಾರೆನ್ನುತ ವರಗಳ ಬೀರುತ, ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ಗರುಡ ಗಮನ ಬಂದ ಧರಣಿಯಿಂದೊಪ್ಪುತ, ಕರೆದು ಬಾರೆನ್ನುತ ವರಗಳ ಬೀರುತ, ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ಎನ್ನ ರಕ್ಷಿಪ ದೊರೆ ಇಲ್ಲಿಗೆ ತಾ ಬಂದ, ಎನ್ನ ರಕ್ಷಿಪ ದೊರೆ ಇಲ್ಲಿಗೆ ತಾ ಬಂದ, ಚಿನ್ನವ ಪೋಲುವ ವಿಹಂಗದ ರಥದಲ್ಲಿ, ಚಿನ್ನವ ಪೋಲುವ ವಿಹಂಗದ ರಥದಲ್ಲಿ, ಘನ ಮಹಿಮ ಬಂದ ಅಭಿನ್ನ ಮೂರುತಿ ಬಂದ, ಘನ ಮಹಿಮ ಬಂದ ಅಭಿನ್ನ ಮೂರುತಿ ಬಂದ, ಸಣ್ಣ ಕೃಷ್ಣ ಬಂದ ಬೆಣ್ಣೆ ಕಳ್ಳ ಬಂದನು, ಸಣ್ಣ ಕೃಷ್ಣ ಬಂದ ಬೆಣ್ಣೆ ಕಳ್ಳ ಬಂದನು, ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ಗರುಡ ಗಮನ ಗರುಡ ಗಮನ ಗರುಡ ಗಮನ ಗೋವಿಂದ, ಗರುಡ ಗಮನ ಗರುಡ ಗಮನ ಗರುಡ ಗಮನ ಗೋವಿಂದ, ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ಪಕ್ಷಿ ವಾಹನ ಬಂದ ಲಕ್ಷ್ಮೀಪತಿಯು ಬಂದ, ಪಕ್ಷಿ ವಾಹನ ಬಂದ ಲಕ್ಷ್ಮೀಪತಿಯು ಬಂದ, ಕುಕ್ಷಿಯೊಳಗೆ ಜಗವ ಇಟ್ಟಾವತ ಬಂದ, ಕುಕ್ಷಿಯೊಳಗೆ ಜಗವ ಇಟ್ಟಾವತ ಬಂದ, ಸೂಕ್ಷ್ಮ ಸ್ಥೂಲದೊಳು ಇಪ್ಪಾನು ತಾ ಬಂದ, ಸೂಕ್ಷ್ಮ ಸ್ಥೂಲದೊಳು ಇಪ್ಪಾನು ತಾ ಬಂದ, ಸಾಕ್ಷೀಭೂತಾವ ಸರ್ವೇಶ್ವರ ಬಂದನು, ಸಾಕ್ಷೀಭೂತಾವ ಸರ್ವೇಶ್ವರ ಬಂದನು, ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು.
ಗರುಡ ಗಮನ ಗರುಡ ಗಮನ ಗರುಡ ಗಮನ ಗೋವಿಂದ, ಗರುಡ ಗಮನ ಗರುಡ ಗಮನ ಗರುಡ ಗಮನ ಗೋವಿಂದ, ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ತಂದೆ ಪುರಂದರ ವಿಠಲರಾಯ ಬಂದ, ತಂದೆ ಪುರಂದರ ವಿಠಲರಾಯ ಬಂದ, ಬಂದು ನಿಂದು ನಲಿದಾಡಿದನು. ತಂದೆ ಪುರಂದರ ವಿಠಲರಾಯ ಬಂದ, ತಂದೆ ಪುರಂದರ ವಿಠಲರಾಯ ಬಂದ, ಬಂದು ನಿಂತು ನಲಿದಾಡಿದನು, ಬಂದು ನಿಂತು ನಲಿದಾಡಿದನು. ಸಿಂಧು ಶಯನ ಬಂದ ಅಂದು ಸಂದೀಪನ, ಸಿಂಧು ಶಯನ ಬಂದ ಅಂದು ಸಂದೀಪನ, ನಂದನ ತಂದಿತ್ತ ಆನಂದ ಮೂರುತಿ ಬಂದ, ನಂದನ ತಂದಿತ್ತ ಆನಂದ ಮೂರುತಿ ಬಂದ, ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ಗರುಡ ಗಮನ ಬಂದ ಧರಣಿಯಿಂದೋಪುತ, ಗರುಡ ಗಮನ ಬಂದ ಧರಣಿಯಿಂದೋಪುತ, ಕರೆದು ಬಾರೆನ್ನುತ ವರಗಳ ಬೀರುತ, ಕರೆದು ಬಾರೆನ್ನುತ ವರಗಳ ಬೀರುತ, ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ಗರುಡ ಗಮನ ಗರುಡ ಗಮನ ಗರುಡ ಗಮನ ಗೋವಿಂದ, ಗರುಡ ಗಮನ ಗರುಡ ಗಮನ ಗರುಡ ಗಮನ ಗೋವಿಂದ, ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು. ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು, ನೋಡಿರೋ ಬೇಗ ಗರುಡ ಗಮನ ಬಂದನು, ನೋಡಿರೋ ಬೇಗ ಗರುಡ ಗಮನ ಬಂದನು. ಹರೇ ಶ್ರೀನಿವಾಸ.